ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಪ್ರಮುಖವಾದಂತಹ ಔಷಧೀಯ ಸಸ್ಯವಾದ coleus ಅಥವಾ ಇದನ್ನು ಮಾಂಗನಿ ಬೇರು ಅಥವಾ ಪಾಷಾಣ ಬೇದಿ ಅಂತ ಕೂಡ ಕರಿತೀವಿ. ಇದರ ಔಷಧಿ ಗುಣದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗಿದ್ದೇನೆ. ಇದನ್ನು ವೈಜ್ಞಾನಿಕವಾಗಿ coleus ಫೋರ್ಸ್ಕೋಲಿನ್ ಅಂತ ಹೇಳ್ತೀವಿ. ಇದು ಲ್ಯಾಮಿಯೇಸಿಯೆ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರಲ್ಲಿ ನಾವು ಇದರ ಎಲೆಗಳನ್ನು ಕೂಡ ಔಷಧಿಯಾಗಿ ಉಪಯೋಗಿಸಬಹುದು. ಹಾಗೆ ಇದರಲ್ಲಿ ಬರುವಂತಹ ಬೇರುಗಳನ್ನು ಕೂಡ ಔಷಧಿಯಾಗಿ ಉಪಯೋಗಿಸಬಹುದು. ಇದರಲ್ಲಿ ಬರುವಂತಹ ಈ ಟ್ಯೂಬರಸ್ ಬೇರುಗಳಲ್ಲಿ ಫೋರ್ಸ್ಕೋಲಿನ್ನ ಒಂದು ಸಮೃದ್ಧ ಮೂಲವಾಗಿದೆ. ಇದು ಬಹಳಷ್ಟು ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ಅಂದರೆ ಅಧಿಕ ರಕ್ತದೊತ್ತಡ, ಗ್ಲೂಕೋಮಾ, ಅಸ್ತಮಾ, ರಕ್ತ ಹೆಪ್ಪುಗಟ್ಟೋದು, ಹಾಗೆ ಹೃದಯ ಸ್ತಂಭನಗಳು ಮತ್ತು ಹಲವು ರೀತಿಯ ಕ್ಯಾನ್ಸರ್ಗಳಲ್ಲಿ ಈ ಸಸ್ಯವನ್ನು ಬಳಸ್ತಾರೆ. coleus ಫೋರ್ಸ್ಕೋಲಿನ್ ಸಾರವು ಕೊಬ್ಬಿನ ಚಯಾಪಚಯಗಳನ್ನು ಉತ್ತೇಜನ ಮಾಡೋದ್ರ ಮೂಲಕ ದೇಹದಲ್ಲಿನ ಕೊಬ್ಬಿನ ಶೇಖರಣೆಯನ್ನು ಕಡಿಮೆ ಮಾಡಿ ತೂಕ ನಿರ್ವಹಣೆಗೆ ಸಹಕಾರಿಯಾಗಿದೆ. ಅಲ್ಲದೆ ಇದು ಜೀವಕೋಶಗಳಲ್ಲಿನ ಗ್ಲೂಕೋಸ್ಗಳನ್ನು ಹೀರಿಕೊಳ್ಳೋ ಮೂಲಕ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕೂಡ ನಿಯಂತ್ರಣ ಮಾಡುತ್ತೆ. ಅಲ್ಲದೆ ಬ್ರಾಂಕೈಟಿಸ್ ನಂತಹ ಉಸಿರಾಟದ ಸಮಸ್ಯೆ, ಶ್ವಾಸನಾಳದ ಉರಿಯೂತ, ಹಾಗೆ ಜೀರ್ಣಕಾರಿ ಆರೋಗ್ಯದ ಮೇಲೆ ಕೂಡ coleus ಸ ಫೋರ್ಸ್ಕೋಲಿನ ಸಾರ ಪ್ರಯೋಜನಕಾರಿಯಾಗಿದೆ. ಹಾಗೆ ಇದು ಚರ್ಮದ ಕೋಶಗಳಿಗೆ ಉತ್ತೇಜನ ನೀಡುತ್ತೆ. ನಂತರ ಚರ್ಮದ ಒಂದು ಉತ್ತಮವಾಗೋದನ್ನು ಕೂಡ ಸಹಕಾರಿಯಾಗತ್ತೆ. ಹಾಗೆ ಹಾರ್ಮೋನ್ಗಳನ್ನು ಕಡಿಮೆ ನಿಯಂತ್ರಣದಲ್ಲಿಡತ್ತೆ. ಇದಿಷ್ಟು ಫೋರ್ಸ್ಕೋಲಿನ ಮಹತ್ವ. ಧನ್ಯವಾದಗಳು.